ನಮ್ಮ ಅಚೀವ್ಮೆಂಟಿಗೆ ನಂಗೆ ಬಹಳ ಖುಷಿ ಆಗ್ತಿದೆ. ಹಂಗಾಗಿ ಇವತ್ತು ಪಾರ್ಟಿ ನನ್ನ ಕಡೆಯಿಂದ, ಎಲ್ಲರೂ ಎಂಜಾಯ್ ಮಾಡಿ. ಅಳಿಮಯ್ಯ, ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ಕೆ ಒಳ್ಳೆ ಪಾರ್ಟಿ ಕೊಡ್ತೀರಾ, ನಂಗಂತೂ ಖುಷಿ ಆಗ್ತಿದೆ. ಮೊನ್ ಮೊನ್ನೆ ತಾರೆ ನ್ಯೂ ಇಯರ್ ಪಾರ್ಟಿ ಇಲ್ಲೇ ಮಾಡಿದ್ವಿ. ಇವಾಗ ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಆಗ್ಬಿಟ್ರೆ ಚಾನಲ್ ಅಲ್ಲಿ ಅಂತ ನೀವು ಬ- ಒಳ್ಳೆ ಜ- ಭರ್ಜರಿ ಜೋರು ಪಾರ್ಟಿ ಕೊಡ್ತಿದ್ದೀರಾ. <laughs> ನಂಗಂತೂ ಖುಷಿ ಆಗ್ತಿದೆ ಬಿಡಿ. ಬೇಗ ಇನ್ನು ಇನ್ನು ಸಬ್ಸ್ಕ್ರೈಬರ್ ಆಗಿ ಇನ್ನು ಜಾಸ್ತಿ ಜಾಸ್ತಿ ಪಾರ್ಟಿ ಕೊಡಿ ನಮಗೆ. ಸುಬ್ಬಕ್ಕವ್ರೆ, ಆ, ಏನಿದು ಇಷ್ಟು ಜೋರ್ ಜೋರ್ ಪಾರ್ಟಿ ಮಾಡ್ತೀರಾ? ಅಕ್ಕಪಕ್ಕದ ಮನೆಯವ್ರನ್ನೇ ಕರೆದಿಲ್ಲ ಪಾರ್ಟಿ ಮಾಡಕ್ಕೆ. ಅಯ್ಯೋ ವಂಜ, ಸಬಿನ, ಇಲ್ಲೇ ಬಂದ್ರೇನೆ ನೀವು? ಬನ್ನಿ ಬನ್ನಿ, ನಮ್ ಜೊತೆ ಸೇರ್ಕೊಂಡು ಪಾರ್ಟಿ ಮಾಡಿ ಬನ್ನಿ. ಆ, ಮಾಜಾ ಪಾಂಟ ಎಲ್ಲ ತರ್ಸಿಯೋರೆ ನಮ್ಮ ಅಳಿಮಯ್ಯ. ಜೊತೆ ಪಿಜ್ಜಾ, ಸಮೋಸ, ಚಿಕನ್ನು ಎಲ್ಲ ಐತೆ, ಬರ್ರಿ. ನಾನು ನಿಮ್ಗಳನ್ನ ಕರಿಯೋಣ ಅನ್ಕಣ್ಣ, ಆಮೇಲೆ ನಿಮ್ಮಿಬ್ರನ್ನ ಕರೆದ್ರೆ ಇನ್ ನಾಲ್ಕು ಜನ ಫ್ರೆಂಡ್ಸ್ ಬೇಜಾರ್ ಮಾಡ್ಕೊಂತಾರಲ್ಲ, ಹಂಗಾಗಿ ಯಾರಿಗೂ ಕರೀಲಿಲ್ಲ ಕಣೆ. ಬೇಜಾರ್ ಮಾಡ್ಕೋಬೇಡಿ, ಹೆಂಗೂ ಬಂದಿರಲ್ಲ, ಬನ್ನಿ ಅತ್ಲಾಗೆ ಒಂದೊಂದ್ ಬಾಟ್ಲಿ ಜ್ಯೂಸ್ ಕುಡ್ಕೊಬಿಡಿ. ಜ್ಯೂಸ್ ಏನೋ ಕುಡಿತೀವಿ, ಇಲ್ಲಿರೋ ತಿಂಡಿ ಸ್ನಾಕ್ಸ್ ತಿಂತೀವಿ. ಅದೇ ಏನ್ ವಿಶೇಷ ಸುಬ್ಬಕ್ಕ, ಇಷ್ಟು ಜೋರ್ ಜೋರ್ ಪಾರ್ಟಿ ಮಾಡ್ತೀರಾ? ಮನೆ ಮಂದಿ ಎಲ್ಲ ಸೇರ್ಕೊಂಡು ಟೆಂಟ್ ಹಾಕೊಂಡು ಹಾಡ್ ಕೇಳ್ಕೊಂಡು ಸದ್ದು ಮಾಡ್ಕೊಂಡು ಇಷ್ಟು ಭರ್ಜರಿ ಪಾರ್ಟಿ ನೀವ್ ಯಾರು ಮಾಡಿದ್ ನೋಡಿದೀನಿ. ಏನಿದು, ಒಳ್ಳೆ ಜನವರಿ ಕಳೀತಾ ಬಂತು, ಆಗ್ಲೇ ಈ ತರ ಪಾರ್ಟಿ ಶುರು ಮಾಡ್ಕೊಂಡಿದ್ದೀರಲ್ಲ. ಮತ್ತೆ ಏನಾದ್ರು ಮನೇಲಿ ವಿಶೇಷನಾ? ಆ, ಮತ್ತೆ ಪುಟ್ಟಿ ಏನಾದ್ರು ಪ್ರೆಗ್ನೆಂಟ್ ಏನ್ ಕತೆ? ಓಳಿ ಮಯ್ಯ, ಮಾವಯ್ಯ, ಮೈದ್ನ ಎಲ್ಲ ಸೇರ್ಕೊಂಡು ಹಿಂಗ್ ಪಾರ್ಟಿ ಮಾಡಕತ್ತೀರಲ್ಲ ಶಂಭುಲಿಂಗ, ಏನು ಸ್ಪೆಷಲಾ? ಅಯ್ಯೋ ನಿನ್ನ, ಆ ಥರ ಎಂತ ವಿಶೇಷ ಇಲ್ಲ ಕಣೆ ಮಾರೈತಿ. ನಿಂಗೆ ಗೊತ್ತಾಗ್ಲಿಲ್ವೇನೋ? ಫೋನಲ್ಲಿ ನಿಂಗೆಲ್ಲ ನೋಡಲ್ವೇನೋ ನಿನ್ ಯೂಟ್ಯೂಬ್ ನೋಟಿಫಿಕೇಶನ್ ಬರ್ಲಿಲ್ವಾ ನಿಂಗೆ? ಏನೇನೆ ತಾನೇ ಒಂದು ವಿಡಿಯೋ ಹಾಕಿದ್ದೀನಿ, ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಯ್ತು ಕಣೆ ಚುಪ್ಪಿ ಕಾರ್ಟೂನು. ಅದಕ್ಕೆ ನಾವೆಲ್ಲ ಸೇರ್ಕೊಂಡು ಜೋರ್ ಪಾರ್ಟಿ ಮಾಡ್ತಿದೀವಿ ನೋಡಿಲ್ಲಿ. ಜ್ಯೂಸು, ಸಮೋಸ, ತಿಂಡಿ ಎಲ್ಲ ತಂದ್ಕೊಂಡು ತಿಂದು ಮಜಾ ಮಾಡ್ತಿದೀವಿ. ಅಯ್ಯೋ, ಪ್ಲೇ ಬಟನ್ ಬಂತು ಯೂಟ್ಯೂಬಿಂದ, ನೀನು ನೋಡ್ಲಿಲ್ವೇನೋ? ಓ, ಸಿಲ್ವರ್ ಪ್ಲೇ ಬಟನ್ ಕಣೆ. ನಿಜವಾದ ಸಿಲ್ವರ್ ಇರುತ್ತೆ ಒಂದು ಇನ್ನೂರು ಕೆ ಜಿ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲ ಕಣೆ, ಬರೀ ಸಿಲ್ವರ್ ಬಟನ್ ಫೋಟೋ ಫ್ರೇಮ್ ತರ ಅಷ್ಟೇಯಾ. ಓ ಹೌದೇನ್ರಿ ಸುಬ್ಬಕ್ಕ, ನಮ್ಮ ಊರ್ನಾಗ ಯಾರಿಗೂ ಈ ತರ ಯೂಟ್ಯೂಬ್ ಇಂದ ಪ್ಲೇ ಬಟನ್ ಬಂದಿರ್ಲಿಲ್ಲ. ಓ, ನೀವು ಬಹಳ ಗ್ರೇಟ್ ಆಗ್ಬಿಟ್ರಿ ಕಣ್ರಿ ಸುಬ್ಬಕ್ಕ. ಎಲ್ಲಿ ತೋರಿಸಿ ಹೆಂಗೈತೆ ಅಂತ. ನಾನು ನೋಡ್ಬಿಟ್ಟು ಈ ಮೊಬೈಲಲ್ಲೆಲ್ಲ ತೋರಿಸ್ತಾರಲ್ಲ ಪ್ಲೇ ಬಟನ್ ಅಂತ, ಓ ಚಿನ್ನದ್ದು ಆಮೇಲೆ ಬೆಳ್ಳಿದೆಲ್ಲ ನಿಜ ಕೊಡ್ತಾರೆ ಅನ್ಕೊಂಡಿದ್ದೆ. ಏನ್ ಬೆಳ್ಳಿದಲ್ವಾ? ಓ, ನಾನು ನಿಜವಾದ ಬೆಳ್ಳಿನೇಯ. ಅದ್ ಬಂದ್ರೆ ಕರಗಿಸ್ಬಿಟ್ಟು ಒಂದ್ ದೇವ್ರದ್ ಮುಖವಾಡ, ಆಮೇಲೆ ಒಂದ್ ಚೊಂಬು, ಒಂದ್ ದೀಪ ತಗೊಳ್ಳೋಣ ಅಂತ ಎಸ್ಟಿಮೇಟ್ ಹಾಕಿದ್ದೆ ಕಣೆ. ಅಯ್ಯೋ, ಆಮೇಲೆ ಕೊರಿಯರ್ ಬಂದ್ಮೇಲೆ ಗೊತ್ತಾಯ್ತು ಕಣೆ, ಯು ಎಸ್ ಇಂದ ಬಂದಿರೋದು. ಏನ್ ಇಲ್ಲೇ ಮೈಸೂರಿಂದ ಬಂದಿರೋದು ಅನ್ಕಂಡ? ಇಲ್ಲ ಇಲ್ಲ, ಅಮೇರಿಕಾದಿಂದ ಕೊರಿಯರ್ ಮಾಡಿದ್ದಾರೆ ಕಣೆ. ಬೆಳ್ಳಿ ಅಲ್ಲ, ಫೋಟೋ ಫ್ರೇಮ್ ತರ ಇದೆ ಅಷ್ಟೇಯಾ. ಆದ್ರೂ ಬಿಡು, ಬೆಳ್ಳಿ ಬರ್ಲಿಲ್ಲ ಅಂದ್ರೇನು, ಚಿನ್ನ ಸಿಕ್ತಷ್ಟೇ ಖುಷಿ ಆಯ್ತು. ಯೂಟ್ಯೂಬ್ ಇಂದ ರಿವಾರ್ಡ್ ಬಂದಿದೆಯಲ್ಲ, ಬಹಳ ಖುಷಿ ಆಯ್ತು. ಇದೇ ಖುಷಿಗೆ ಬನ್ನಿ ನಮ್ಗಳ ಜೊತೆ ಸೇರ್ಕೊಂಡು ಜ್ಯೂಸ್ ಕುಡ್ದು ಸ್ನಾಕ್ಸ್ ಗಿಕ್ಸ್ ತಿನ್ ಬನ್ನಿ ಬನ್ನಿ. ಆ, ಚುಪ್ಪಿ ತೋರ್ಸವ, ತಗೋಬರವ ಪ್ಲೇ ಬಟನ್ ಹೆಂಗಿದೆ ಅಂತ. ಇವ್ರುಗಳಿಗೆ ಎಲ್ಲಿ ಗೊತ್ತು? ಅಯ್ಯೋ, ಇದೆಲ್ಲ ಸಿಗದೇನು ಅಷ್ಟು ಈಸಿನಾ? ಹ್ಮ್ ನಮ್ಮ ಚುಪ್ಪಿ ಮಾಡಿರೋ ಕೆಲ್ಸದಿಂದ ನೋಡಲಿ, ನಮ್ಮ ಚುಪ್ಪಿ ಅಂತ ವಿಡಿಯೋ ಮಾಡ್ತಾಳೆ, ಹಂಗಂಗ್ ನೋಡಿ ಹಂಗೆಂಗ್ ಸಿಕ್ಕಿದೆ. ಹ್ಮ್ ಬಾರವ ಚುಪ್ಪಿ, ತೋರ್ಸ್ಬಾ.
ನೋಡಿ ಇಲ್ಲಿ ಒಂದ್ ಜಂಟಿ, ನಿಜವಾದ ಸಿಲ್ವರ್ ಪ್ಲೇ ಬಟನ್. ನಿನ್ನೆ ತಾನೇ ಕೊರಿಯರ್ ಬಂತು ಗೊತ್ತಾ? ಅಮೆರಿಕದಿಂದ ಕೊರಿಯರ್ ಮಾಡಿರೋದು ಇದನ್ನ. ಓ ಯಪ್ಪ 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 ಯಪ್ಪ, ಎಷ್ಟು ಚೆನ್ನಾಗೈತೆ ಮರೈತಿ. ನಾನೇನೋ ನಿಜವಾಗ್ಲೂ ಇದೆಲ್ಲ ಕಳಿಸ್ತಾರ ಅಂತ ನಾನು ಅನ್ಕೊಂಡಿದ್ದೆ. ನೋಡು, ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಆಗ್ತಿದ್ದಂಗೆಯಾ ಕೊರಿಯರ್ ಮಾಡೇ ಬಿಟ್ಟಿದಾರಲ್ಲ ಯೂಟ್ಯೂಬ್ ಕಂಪ್ನಿಯವರು. ಓ ಕಂಗ್ರಾಚುಲೇಷನ್ ಕಣವ ಚುಪ್ಪಿ, ಎಲ್ಲರಿಗೂ ಕಂಗ್ರಾಚುಲೇಷನ್. ಇದ್ರ ಜೊತೆಗೆ ಏನಾದ್ರು ಕಾಸು ಕೀಸ್ ಕಳ್ಸಿಯಾರ? ಇದ್ರ ಜೊತೆಗೆ ಏನಾದ್ರು ದುಡ್ಡು ಇಲ್ಲ ಬರೀ ಪ್ರೇಮ್ ಕಳ್ಸಿಯಾರ? ಇಲ್ಲ ಆಂಟಿ, ಬರೀ ಈ ಸಿಲ್ವರ್ ಪ್ಲೇ ಬಟನ್ ಕಳ್ಸಿದ್ದಾರೆ, ದುಡ್ಡೇನ್ ಕಳ್ಸಿಲ್ಲ. ಆದ್ರೂ ಇದು ಬಂದ್ಮೇಲೆ ತುಂಬಾ ಖುಷಿ ಆಯ್ತು ನಮ್ಗಳಿಗೆಲ್ಲ. ಅದಕ್ಕೆ ನಾವುಗಳು ಪಾರ್ಟಿ ಮಾಡ್ತಿದೀವಿ. ಬನ್ನಿ, ನೀವು ಕೂಡ ಫಾಂಟ ಕುಡೀರಿ. ಈ ತರ ಸಿಲ್ವರ್ಗೆ ಬಟನ್ ಯಾರಿಗೂ ಬಂದಿರೋದು ನೋಡಿರ್ಲಿಲ್ಲ, ಯೂಟ್ಯೂಬ್ ಅಲ್ಲಿ ಅಷ್ಟೇ ನೋಡಿದ್ದು. ಓ ಬಹಳ ಕಂಗ್ರಾಚುಲೇಷನ್ ಕಣಮ್ಮ ಪುಟ್ಟಿ ಚುಪ್ಪಿ. ಹ್ಮ್, ಆಯ್ತು, ಕಂಗ್ರಾಚುಲೇಷನ್ ಹೇಳಿದ್ದು. ಇವಾಗ ಹೋಗ್ಬಿಟ್ಟು ಯೂಟ್ಯೂಬ್ ತೆಗೆದ್ಬಿಟ್ಟು ಒಂದ್ ನಾಲ್ಕು ವಿಡಿಯೋ ನೋಡ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹ್ಮ್, ಏನ್ ಹಂಗೆ ಆಗ್ಬಿಡುತ್ತಾ? ವಿಡಿಯೋ ನೋಡ್ಬೇಕು, ಶೇರ್ ಮಾಡ್ಬೇಕು, ಆಮೇಲೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬೇಕು. ಹ್ಮ್, ಹಿಂಗೆ ಯಾ ಚಾನಲ್ನ ಬೆಳೆಸ್ಬೇಕು ಆಯ್ತಾ? ಓ ಫ್ರೆಂಡ್ಸ್ ಫ್ರೆಂಡ್ಸು ಊರ್ ಜನನೇ ನೋಡ್ಲಿಲ್ಲ ಅಂದ್ರೆ ಇನ್ಯಾರು ನೋಡ್ತಾರೆ? ಇಬ್ರು ಹೋಗ್ಬಿಟ್ಟು ಆ ಫೋನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಗೆ ಗೊತ್ತು ನೀವು ಕಳ್ಳರು ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ, ಮಾಡ್ಕೊಳ್ಳಿ ಆಯ್ತಾ? ಹಾ ಆಯ್ತು ಕಳ್ಸಬಕ್ಕ, ಸಬ್ಸ್ಕ್ರೈಬ್ ಮಾಡ್ಕೊಂತೀವಿ ಬಿಡು. ಮತ್ತೊಂದ್ಸಲ ಎಲ್ಲರಿಗೂ ಕಂಗ್ರಾಚುಲೇಷನ್. ಇದೇ ಖುಷಿಗೆ ಆ, ಕುಡಿ ಕಡೆ ಜ್ಯೂಸ್ ಕುಡಿತೀವಿ. ಆಮೇಲೆ ಹಂಗೆ ಒಂದು ತಟ್ಟೆಗೆ ಬಿರಿಯಾನಿನೂ ಹಾಕೊಡು, ಆಮೇಲೆ ಅದೇನೋ ಚಿಕನ್ ತಿಂತೀರಾ ಅದನ್ನು ಹಾಕೊಡು, ತಿಂದೆ ಬಿಡ್ತೀವಿ ಅತ್ಲಾಗಿ. ಹ್ಮ್ ಬನ್ನಿ. ನೋಡಿದ್ರಲ್ಲ ಮರ್ರೆ, ಸಿಲ್ವರ್ ಬಟನ್ ಬಂದೇ ಬಿಡ್ತು. ಬಹಳ ಖುಷಿಯಿಂದಿದೀವಿ ನಾವಂತೂ, ಫುಲ್ ಫ್ಯಾಮಿಲಿ ಸಖತ್ ಖುಷಿ ಆಗ್ಬಿಟ್ಟಿದೀವಿ. ನಿಮ್ಮೆಲ್ಲರಿಗೂ thank you ಆಯ್ತಾ? ಪ್ರತಿಯೊಂದು ಸಬ್ಸ್ಕ್ರೈಬರ್ಗೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರ ಮರ್ರೆ. ತುಂಬ ಧನ್ಯವಾದ, ತುಂಬ ಹೃದಯದ ಧನ್ಯವಾದ. ನೀವುಗಳು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದಿದ್ರೆ ಎಲ್ಲಿ ಪ್ಲೇ ಬಟನ್ ಬರೋದು, ಹುಣ್ಸೆಕಾಯಿ ಬರ್ತಿರ್ಲಿಲ್ಲ ಗೊತ್ತಾ? ಆ, ತುಂಬ thanks ಆಯ್ತಾ? ಹಿಂಗೆ ನೀವು ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ಗಳ ಹತ್ರ ಎಲ್ಲರಿಗೂ ಒಂಚೂರು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ ಆಯ್ತಾ? ಆ, ಮುಂದಿನ ವಿಡಿಯೋದಲ್ಲಿ ಹಿಂಗೆ ಸಿಗ್ತಾ ಇರೋಣ. ಆ, ಬರ್ತೀವಿ ಮರ್ರೆ. ಹಿಂಗೆ ಕಂಗ್ರ್ಯಾಚುಲೇಷನ್ ಒಂಚೂರು ಎಲ್ಲ ಬೇಗ ಬೇಗ ಕಾಮೆಂಟಲ್ಲೂ ಹೇಳ್ಬಿಡಿ, ನಮಗೂ ಖುಷಿ ಆಗ್ಬಿಡುತ್ತೆ. ಸಿಗ್ತೀವಿ ಆಯ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.